ನಮಸ್ತೆ ಸ್ನೇಹಿತರೆ, welcome back to Samruddhi Jivana channel. ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂತಹ ಹಾಗೂ ಸರಳ ಉಪಯುಕ್ತವಾದಂತಹ ಮಾಹಿತಿಯೊಂದಿಗೆ ಬಂದಿದ್ದೇವೆ. ನಿಮ್ಮ ಮನೆಯಲ್ಲಿ ಹಣ ನಿಲ್ಲುವುದಿಲ್ಲ, ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೂಡ ಸೇವಿಂಗ್ ಆಗ್ತಾ ಇಲ್ಲ ಹಾಗೂ ನೆಗೆಟಿವ್ ಎನರ್ಜಿ, ಮನಸ್ಸಿಗೆ ಶಾಂತಿ ಇಲ್ಲ ಅನ್ನೋದಾದ್ರೆ, ಆ ಒಂದು ಫೀಲಿಂಗನ್ನು ನೀವು ಅನುಭವಿಸ್ತಾ ಇದ್ದೀರಾ ಅನ್ನೋದಾದ್ರೆ, ಒಮ್ಮೆ ನಿಮ್ಮ ಮನೆಯೊಳಗೆ ನಾವು ಹೇಳುವಂತಹ ಈ ಒಂದು ಪ್ಲ್ಯಾಂಟ್ಗಳು ಅಥವಾ ಸಸ್ಯಗಳು ಸರಿಯಾದಂತಹ ರೀತಿಯಲ್ಲಿ ಇದೆಯಾ ಎಂಬುದನ್ನು ನೋಡ್ಕೊಳ್ಬಹುದು. ಇವತ್ತಿನ ದಿನ ನಾವು ಸರಳವಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ಸಸ್ಯಗಳು ಮನೆಯೊಳಗೆ ಪಾಸಿಟಿವ್ ಎನರ್ಜಿ ಮತ್ತು ಹಣದ ಆಕರ್ಷಣೆ ಮತ್ತು ಆರೋಗ್ಯ ಶಾಂತಿಯನ್ನು ನೀಡಬಲ್ಲಂತಹ ಕೆಲವೊಂದು lucky plant ಅಂತಾನೆ ಹೇಳ್ತಕ್ಕಂತಹ ಗಿಡಗಳ ಬಗ್ಗೆ ಅಥವಾ ಸಸ್ಯಗಳ ಬಗ್ಗೆ ತಿಳಿತಾ ಹೋಗೋಣ. ಇದನ್ನು ನಮ್ಮ ಮನೆಗಳಲ್ಲಿ ಇಡುವುದರಿಂದ ಯಾವೆಲ್ಲ ರೀತಿಯಾದಂತಹ ಬೆನಿಫಿಟ್ಸ್ಗಳಿದೆ ಹಾಗೂ ಉಪಯೋಗಗಳಿದೆ ಎಂಬುದನ್ನು ತಿಳಿತಾ ಹೋಗೋಣ. ಏಕೆಂದರೆ ಪ್ಲಾಂಟ್ ಅನ್ನೋದು ಅದೊಂದು ಜೀವವಲ್ಲ, ಅದು ಒಂದು ಶಕ್ತಿ. ಹೌದು, ಇದನ್ನು ನಮ್ಮ ಮನೆಗಳಲ್ಲಿ ಇಡುವುದರಿಂದ ನಮ್ಮ ಮನೆಗಳಲ್ಲಿ ಒಂದು ರೀತಿಯಾದಂತಹ ಒಂದು ದೈವಿಕ ಶಕ್ತಿಯ ಸಂಚಾರವಾಗ್ತಾ ಹೋಗುತ್ತೆ. ಇದರಿಂದಾಗಿ ನಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂತಹ ಒಂದು ದೈವಿಕ ಬ್ಲೆಸ್ಸಿಂಗ್ ಅನ್ನು ಅನ್ನೋದು ಸಿಗ್ತಾ ಹೋಗುತ್ತೆ. ಹೌದು, ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯಲು ನೀವು ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಲೇಬೇಕು. ಮನೆಯೊಳಗೆ ಈ ಪ್ಲಾಂಟ್ಸ್ ಇದ್ರೆ ಹಣ, ಆರೋಗ್ಯ, ಶಾಂತಿ ಎಲ್ಲವೂ ಕೂಡ ನಿಮ್ಮತ್ತ ಓಡಿ ಬರುತ್ತೆ. ಹಾಗೂ ವಾಸ್ತುಶಾಸ್ತ್ರದ ಪ್ರಕಾರ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವೂ ಕೂಡ ಬ್ಯಾಂಬೋ ಪ್ಲಾಂಟ್ ಅನ್ನ ನಾವು lucky plant ಅಂತ ಕೂಡ ಹೇಳಲಾಗ್ತದೆ. ಇದನ್ನು ಗ್ರೋತ್ ಪ್ಲಾಂಟ್ ಅಂತ ಹೇಳಿ ಕೂಡ ಹೇಳಲಾಗ್ತದೆ. ಅಂದರೆ ಈ ಒಂದು ಬ್ಯಾಂಬೋ ಪ್ಲಾಂಟ್ ಅಂದ್ರೆ ಬಿದಿರಿನ ಒಂದು ಗಿಡವನ್ನ ನಾವು ಮನೆಯಲ್ಲಿ ಇಡುವುದರಿಂದ ಹಣದ ಗ್ರೋತ್ ಆಗತ್ತೆ, ಆರ್ಥಿಕ ಒಂದು ಸ್ಥಿತಿ ಉತ್ತಮಗೊಳ್ತಾ ಹೋಗುತ್ತೆ ಅಂತ ಹೇಳಲಾಗ್ತದೆ. ಹಾಗೂ ನಿಮ್ಮ ಜೀವನದಲ್ಲಿ ನಿಮ್ಮ ಕೆರಿಯರ್ ಪ್ರೋಗ್ರೆಸ್ ಆಗಬೇಕು ಅನ್ನೋದಾದ್ರೆ ಹೊಸ ಹೊಸ ಅವಕಾಶಗಳು ನಿಮಗೆ ಸಿಗ್ತಾ ಹೋಗಬೇಕು, ಜೀವನದಲ್ಲಿ ಒಂದು ಉತ್ತಮ ರೀತಿಯಾದಂಥ ಬೆಳವಣಿಗೆಯನ್ನ ನೀವು ಕಾಣಬೇಕು ಅನ್ನೋದಾದ್ರೆ ಈ ಒಂದು ಬ್ಯಾಂಬೋ ಪ್ಲಾಂಟ್ ಅನ್ನ ಅಂದರೆ ಬಿದಿರಿನ ಒಂದು ಗಿಡವನ್ನು ನೀವು ಮನೆಯಲ್ಲಿ ಹಾಕಿ ಇಡೋದ್ರಿಂದ ಎಲ್ಲ ರೀತಿಯಾದಂತಹ ಪ್ರಯೋಜನಗಳನ್ನು ನೀವು ಕಾಣಬಹುದು. ಈ ಒಂದು ಗಿಡವನ್ನ ಮನೆಯಲ್ಲಿ ಇಡೋದ್ರಿಂದ ಹಣದ ಪ್ರವಾಹ ಸುಧಾರಣೆ ಆಗ್ತಾ ಹೋಗುತ್ತೆ. ಹಾಗೂ ನೀವು ಏನಾದರೂ ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ರೆ ಅಥವಾ ಜಾಬನ್ನ ಮಾಡ್ತಾ ಇದ್ರೆ ಆ ಒಂದು ಸ್ಥಳದಲ್ಲಿ ಈ ಒಂದು ಬ್ಯಾಂಬೋ ಪ್ಲಾಂಟ್ ಅನ್ನು ಇಡೋದ್ರಿಂದಲೂ ಕೂಡ ಪ್ರತಿಯೊಂದು ನೆಗೆಟಿವ್ ಇರ್ತಕ್ಕಂಥ ಶಕ್ತಿಗಳನ್ನ ದೂರಗೊಳಿಸಿ ಪಾಸಿಟಿವ್ ಆಗಿರ್ತಕ್ಕಂಥ ಶಕ್ತಿಯ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಹಾಗೂ ಈ ಒಂದು ಬ್ಯಾಂಬೋ ಪ್ಲಾಂಟ್ನ ಯಾವಾಗಲೂ ಒಣಗದ ಹಾಗೆ ನೋಡ್ಕೊಳ್ತಾ ಹೋಗಬೇಕು. ಹಾಗೂ ನಂತರ ನೋಡುವುದಾದ್ರೆ ಒಂದು ದೈವಿಕ ಶಕ್ತಿ ರಕ್ಷಣೆಗೆ ಹೆಸರಾಗಿರ್ತಕ್ಕಂತಹ ಒಂದು ಗಿಡ, ಅದುವೇ ತುಳಸಿ ಗಿಡ. ಹೌದು, ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಒಂದು ಪ್ರಗತಿಯನ್ನು ಹೊಂದಬೇಕು ಹಾಗೂ ನಮ್ಮ ಜೀವನದಲ್ಲಿ ಸುಖ, ಸಂತೋಷ ಹಾಗೂ ರಕ್ಷಣಾ ಕವಚವಾಗಿ ದೇವರ ಒಂದು ಆಶೀರ್ವಾದ ದೊರೆಯಬೇಕು ಅನ್ನೋದಾದ್ರೆ ಪ್ರತಿಯೊಂದು ಮನೆಗಳಲ್ಲಿ ತುಳಸಿ ಗಿಡ ಇರೋದು ಅತಿ ಮುಖ್ಯ. ಪ್ರತಿನಿತ್ಯ ತುಳಸಿ ಗಿಡಕ್ಕೆ ಪೂಜೆ ಮಾಡೋದ್ರಿಂದ ಹಾಗೂ ದೀಪವನ್ನು ಹಚ್ಚಿಡೋದ್ರಿಂದ ನಮ್ಮ ಜೀವನದಲ್ಲಿ ಬೆಳಕು ಹರಿಯುತ್ತದೆ ಎಂಬ ಒಂದು ಮಾತಿದೆ ಕೂಡ. ಹಾಗೂ ಮಹಾಲಕ್ಷ್ಮಿಯ ಆಶೀರ್ವಾದವಾಗಬೇಕು ಹಾಗೂ ನಾರಾಯಣನ ಕೃಪಾ ಆಶೀರ್ವಾದ ನಿಮಗೆಲ್ಲ ಸಿಗಬೇಕು ಅನ್ನೋದಾದ್ರೆ ಪ್ರತಿಯೊಬ್ಬರ ಮನೆಗಳಲ್ಲಿ ತುಳಸಿ ಗಿಡವನ್ನು ಇಡಬೇಕು.
ಅದರ ಜೊತೆಗೆ ಈ ಒಂದು ತುಳಸಿ ಗಿಡ ಇಡೋದ್ರಿಂದ ನೆಗೆಟಿವ್ ಶಕ್ತಿ ಏನಿರುತ್ತೋ ಅದೆಲ್ಲ ನಾಶವಾಗ್ತಾ ಹೋಗುತ್ತೆ. ಹಾಗೂ ಮನೆಯವರಲ್ಲಿ ಆರೋಗ್ಯದ ಸಮಸ್ಯೆ ಕಾಡ್ತಾ ಇದ್ರೆ ಈ ಒಂದು ಆರೋಗ್ಯದ ಸುಧಾರಣೆಯು ಕೂಡ ಈ ಒಂದು ಗಿಡದಿಂದ ಆಗ್ತಾ ಹೋಗುತ್ತೆ. ಶಾಂತಿ ಸಮೃದ್ಧಿಯ ಸಂಕೇತವಾಗಿ ಈ ಒಂದು ತುಳಸಿ ಗಿಡವನ್ನ ಬಳಸಲಾಗ್ತದೆ. ಹಾಗೂ ದೇವರ ಕೃಪಾ ಆಶೀರ್ವಾದ ದೊರೆಯಲು ಅತಿ ಹೆಚ್ಚಿನದಾಗಿ ಈ ಒಂದು ತುಳಸಿ ಗಿಡವನ್ನು ನಾವು ಬಳಸಲಾಗ್ತದೆ. ಮತ್ತು ಈ ಒಂದು ತುಳಸಿ ಗಿಡವನ್ನ ನಾವು ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇಡೋದ್ರಿಂದ ಮನೆಯ ಮುಂಬಾಗಿಲಿನಲ್ಲಿ ಅಥವಾ ಬಾಲ್ಕನಿಯಲ್ಲಿ ಕೂಡ ಈ ಒಂದು ತುಳಸಿ ಗಿಡವನ್ನು ಇಡಬಹುದು. ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ತುಳಸಿ ಗಿಡಕ್ಕೆ ನಮಸ್ಕಾರ ಮಾಡುವುದು, ನಾವು ಸಂಜೆ ವೇಳೆಯಲ್ಲಿ ದೀಪವನ್ನು ಹಚ್ಚಿಡುವುದರಿಂದ ಉತ್ತಮವಾದಂತಹ ಪ್ರಗತಿಯನ್ನ ನಾವು ಕಾಣಬಹುದು. ಅಷ್ಟೇ ಅಲ್ಲದೆ ಈ ಒಂದು ತುಳಸಿ ಗಿಡಕ್ಕೆ ನಾವು ವಾರಕ್ಕೆ ಒಮ್ಮೆಯಾದರೂ ಸ್ವಲ್ಪ ನೀರಿಗೆ ಹಾಲನ್ನು ಬೆರೆಸಿ ನಾವು ತುಳಸಿ ಗಿಡಕ್ಕೆ ಹಾಕೋದ್ರಿಂದ ಉತ್ತಮ ರೀತಿಯಾದಂತಹ ಸಂಪತ್ತಿನ ಆಕರ್ಷಣೆ ಹೆಚ್ಚಾಗ್ತಾ ಹೋಗುತ್ತೆ. ನಂತರ ನೋಡಬಹುದಾದ್ರೆ ಅತ್ಯದ್ಭುತವಾದಂತಹ ನಿಮ್ಮ ಜೀವನದ ಒಂದು ಸಕಾರಾತ್ಮಕವಾದಂತಹ ಬೆಳವಣಿಗೆಗಾಗಿ ಹಾಗೂ ಆರೋಗ್ಯದ ವಿಚಾರಕ್ಕಾಗಿ ಮತ್ತು ಹಣಕಾಸಿನ ಒಂದು ಬ್ಯಾಲೆನ್ಸ್ ಅನ್ನ ಮಾಡಬೇಕು ಅನ್ನೋದಾದ್ರೆ ಆಲೋವೆರಾ ಗಿಡವನ್ನು ನಾವು ಮನೆಯಲ್ಲಿ ಇಡಬೇಕು. ಹೌದು, ಇದು ಆರೋಗ್ಯ ಮತ್ತು ಹಣದ ಬ್ಯಾಲೆನ್ಸ್ ಅನ್ನು ಕಾಪಾಡುವಂತಹ ಒಂದು ಪ್ಲಾಂಟ್ ಆಗಿರುತ್ತೆ. ಆಲೋವೆರಾ ಗಿಡವನ್ನು ನಾವು ಮನೆಯಲ್ಲಿ ಇಡುವುದರಿಂದ ನಮ್ಮ ಹೆಚ್ಚಿನವಾದಂತಹ ಪ್ರಯೋಜನಗಳನ್ನ ನಾವು ಕಾಣಬಹುದು. ಆರೋಗ್ಯದ ಸಮಸ್ಯೆಗಳು ಕಡಿಮೆ ಆಗೋದರ ಜೊತೆಗೆ ಮನೆಯಲ್ಲಿ ಒಂದು ಶುದ್ಧ ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ರೀತಿಯಾದಂತಹ ದುಂದು ವೆಚ್ಚಗಳು ಅಂದರೆ ಹಣದ ವ್ಯರ್ಥ ಖರ್ಚುಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅನವಶ್ಯಕವಾದಂತಹ ಖರ್ಚುಗಳು ನಿಮಗೆ ಎದುರಾಗೋದಿಲ್ಲ ಹಾಗೂ ಹಣಕಾಸಿನಲ್ಲಿ ಒಂದು ಉತ್ತಮವಾದಂತಹ ಬೆಳವಣಿಗೆಯನ್ನ ನೀವು ಕಾಣಬಹುದು. ಯಾವುದೇ ರೀತಿಯಾದಂತಹ ಕೆಟ್ಟ ದೃಷ್ಟಿಯು ಮನೆಗೆ ತಾಗುವುದಿಲ್ಲ ಎಂಬ ಒಂದು ಮಾತಿದೆ ಕೂಡ. ಈ ಒಂದು ಆಲೋವೆರಾ ಗಿಡವನ್ನು ನಾವು ಉತ್ತರ ದಿಕ್ಕು ಅಥವಾ ಪೂರ್ವ ದಿಕ್ಕಿನಲ್ಲಿ ಇಡೋದ್ರಿಂದ ಅಥವಾ ನೀವು ಈ ಒಂದು ಕಿಚನ್ ಅಲ್ಲಿ ಅಂದರೆ ಅಡುಗೆ ಮನೆಗಳಲ್ಲಿ ಆಲೋವೆರಾ ಗಿಡವನ್ನು ಇಡೋದ್ರಿಂದ ಕೂಡ ನಾವು ಒಂದು ಸಂಪತ್ತಿನ ಆಕರ್ಷಣೆಯನ್ನು ಮಾಡಬಹುದು ಎಂದು ಹೇಳಲಾಗ್ತದೆ. ಹೌದು, ಈ ಒಂದು ಆಲೋವೆರಾ ಗಿಡವು ಅತ್ಯದ್ಭುತವಾದಂತಹ ಉಪಯೋಗವನ್ನು ಹೊಂದಿರತಕ್ಕಂಥ ಒಂದು ಪ್ಲಾಂಟ್ ಆಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಹಲವಾರು ರೀತಿಯಾದಂತಹ ಉಪಯೋಗಗಳನ್ನು ಕೂಡ ಈ ಒಂದು ಆಲೋವೆರಾ ಗಿಡ ಹೊಂದಿದೆ. ನಂತರ ನೋಡುವುದಾದರೆ ಸ್ನೇಕ್ ಪ್ಲಾಂಟ್. ಹೌದು, ನಿಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ ರಿಮೂವ್ ಆಗಬೇಕು, ಯಾವುದೇ ರೀತಿಯಾದಂಥ ಒಂದು ಆಲಸ್ಯ ನಿಮ್ಮಲ್ಲಿ ಕಾಡ್ತಾ ಇದೆ, ಯಾವುದೇ ಕೆಲಸ ಮಾಡಲು ನಮಗೆ ಹುಮ್ಮಸ್ಸಿಲ್ಲ ಅನ್ನೋದಾದ್ರೆ ನೀವೊಂದು ಈ ಸ್ನೇಕ್ ಪ್ಲಾಂಟನ್ನು ಮನೆಯಲ್ಲಿ ಇಡುವುದರಿಂದ ಹೆಚ್ಚಿನ ಲಾಭಗಳನ್ನು ನೀವು ಕಾಣಬಹುದು. ಇದರಿಂದಾಗಿ ಮನೆಯಲ್ಲಿ ಇರ್ತಕ್ಕಂತಹ ಯಾವುದೇ ರೀತಿಯಾದಂತಹ ಕೆಟ್ಟ ದೃಷ್ಟಿ ಪ್ರಭಾವಗಳು, ಕೆಟ್ಟ ದೃಷ್ಟಿಯ ಪ್ರಭಾವವು ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದಾಗಿ ಒಂದು ಉತ್ತಮವಾದಂತಹ ಒಂದು ಮನಸ್ಸಿಗೆ ಶಾಂತಿ ಸಮೃದ್ಧಿಯನ್ನು ನೀಡ್ತಾ ಹೋಗುತ್ತೆ. ನೆಮ್ಮದಿಯ ಜೀವನಕ್ಕಾಗಿ ನೀವು ಮನೆಗಳಲ್ಲಿ ಈ ಒಂದು ಸ್ನೇಕ್ ಪ್ಲಾಂಟ್ ಅನ್ನು ಕೂಡ ಬಳಸಬಹುದು. ನಂತರ ಈ ಒಂದು ಸ್ನೇಕ್ ಪ್ಲಾಂಟ್ ಅನ್ನ ನೀವು ಲಿವಿಂಗ್ ರೂಮಲ್ಲಿ ಕೂಡ ಇಡಬಹುದು. ಹಾಗೂ ಈ ಒಂದು ಗಿಡಕ್ಕೆ ಹೆಚ್ಚಿನ ನೀರಿನ ಅವಶ್ಯಕತೆಯೂ ಇರುವುದಿಲ್ಲ. ಹಾಗಾಗಿ ಅತ್ಯಂತ ಸರಳವಾಗಿ ಈ ಒಂದು ಗಿಡವನ್ನು ನಾವು ನೋಡಿಕೊಳ್ಬಹುದು. ಈ ಒಂದು ಗಿಡವನ್ನು ಮನೆಯಲ್ಲಿ ಇಡುವುದರಿಂದ ಹಲವಾರು ರೀತಿಯಾದಂತಹ ಪ್ರಯೋಜನಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ನಂತರ ನೋಡುವುದಾದರೆ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ಇರ್ತಕ್ಕಂಥ ಒಂದು money plant. ಈ ಒಂದು money plant ಇಲ್ಲದೆ ಇರ್ತಕ್ಕಂತಹ ಮನೆಗಳೇ ಇಲ್ಲ. ಹೌದು, ಪ್ರತಿಯೊಬ್ಬರ ಮನೆಗಳಲ್ಲಿ ಮನೆಯ ಒಳಗೆ ಅಥವಾ ಹೊರಗಡೆ ಎಲ್ಲಾದರೂ ಕೂಡ ಈ ಒಂದು money plant ಇದ್ದೇ ಇರುತ್ತೆ.
ಆದರೆ ಈ ಒಂದು ಮನಿ ಪ್ಲಾಂಟನ್ನು ನಾವು ಮನೆಯ ಒಳಗಡೆ ಇಡುವುದರಿಂದ ಹಣದ ಸಂರಕ್ಷಣೆ ಹೆಚ್ಚಾಗ್ತಾ ಹೋಗುತ್ತದೆ, ಹಣದ ಆಕರ್ಷಣೆ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಯಾವುದೇ ರೀತಿಯಾದಂತಹ ಸಾಲದ ಸಮಸ್ಯೆ ಎದುರಾಗುವುದಿಲ್ಲ. ಹಾಗೂ ಈ ಒಂದು ನಿಮ್ಮ ಮನೆಯ ಒಳಗಡೆ ಇರ್ತಕ್ಕಂತಹ ಮನಿ ಪ್ಲಾಂಟ್ನ ಗಿಡಕ್ಕೆ ಆ ಒಂದು ಪಾಟಲ್ಲಿ ನೀವು ಒಂದು ರೂಪಾಯಿಯ ಕಾಯಿನ್ ಅಥವಾ ಐದು ರೂಪಾಯಿಯ ಕಾಯಿನನ್ನು ಹಾಕಿ ಇಡುವುದರಿಂದ ಹಣದ ಆಕರ್ಷಣೆ ಹೆಚ್ಚಾಗ್ತಾ ಹೋಗುತ್ತೆ ಎಂದು ಹೇಳಲಾಗ್ತದೆ. ಹಾಗೂ ಕುಟುಂಬದ ಒಂದು ಸಂಬಂಧ ಸುಧಾರಣೆಯಾಗ್ತಾ ಹೋಗುತ್ತದೆ, ಒಂದು ಬಾಂಧವ್ಯ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೂ ಈ ಒಂದು ಮನಿ ಪ್ಲಾಂಟನ್ನು ಯಾವುದೇ ರೀತಿಯಾಗಿ ಕೊಳೆಯಾಗದಂತೆ ಹಾಗೂ ಹಾಗೂ ಈ ಒಂದು ಮನಿ ಪ್ಲಾಂಟ್ನ ಗಿಡದ ಎಲೆಗಳು ಎಂದಿಗೂ ಕೂಡ ಬಾಡದಂತೆ ನೋಡ್ಕೊಳ್ತಾ ಹೋಗಬೇಕು. ಮತ್ತು ಈ ಒಂದು ಗಿಡವನ್ನು ನಾವು ಪೂರ್ವ ದಿಕ್ಕಿಗೆ ಇಡುವುದರಿಂದಲೂ ಕೂಡ ಹೆಚ್ಚಿನ ಉಪಯೋಗವನ್ನು ಕಾಣಬಹುದು. ಹಾಗೂ ಈ ಒಂದು ಗಿಡವನ್ನು ನಾವು ನೀರಿನಲ್ಲಿ ಅಥವಾ ಮಣ್ಣಿನಲ್ಲಾದರೂ ಕೂಡ ಇಡಬಹುದು. ಹಾಗೂ ಈ ಒಂದು ಮನಿ ಪ್ಲಾಂಟನ್ನು ನಾವು ಮನೆಯಲ್ಲಿ ಇಡೋದ್ರಿಂದ ಯಾವುದೇ ರೀತಿಯಾದಂಥ ವಾಸ್ತು ದೋಷಗಳಿದ್ರೆ ಆ ಎಲ್ಲ ದೋಷಗಳು ಕಡಿಮೆ ಆಗುತ್ತೆ ಎಂದು ಹೇಳಲಾಗ್ತದೆ. ಹಾಗೂ ಈ ರೀತಿಯಾಗಿ ಹಲವಾರು ವಿಧದ ಸಸ್ಯಗಳನ್ನು, ಗಿಡಗಳನ್ನು ಲಕ್ಕಿ ಪ್ಲಾಂಟ್ಸ್ಗಳೆಂದು ಹೇಳಲಾಗ್ತದೆ. ಈ ಎಲ್ಲ ಗಿಡಗಳನ್ನು ನಮ್ಮ ಮನೆಗಳಲ್ಲಿ ಅಥವಾ ಕೆಲವೊಂದು ಗಿಡಗಳನ್ನಾದರೂ ನಮ್ಮ ಮನೆಯಲ್ಲಿ ಇಡೋದ್ರಿಂದ ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಯಾವುದೇ ರೀತಿಯಾದಂಥ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬಹುದು. ಇದು ಒಂದು ಬಿಸ್ನೆಸ್ನ ಒಂದು ಲಕ್ಕನ್ನು ಕೊಡ್ತಾ ಹೋಗುತ್ತೆ, ಮನಸ್ಸಿಗೆ ಶಾಂತಿ ಹಾಗೂ ಶುದ್ಧತೆ ಮತ್ತು ಹಣದ ಸ್ಥಿರತೆಯನ್ನು ಕಾಪಾಡ್ತಾ ಹೋಗುತ್ತೆ ಎಂದು ಹೇಳಲಾಗ್ತದೆ. ಪ್ಲಾಂಟ್ಸ್ ಅಂದರೆ ಕೇವಲ ಅಲಂಕಾರವಲ್ಲ, ಅದು ಒಂದು ಜೀವಂತವಾಗಿರ್ತಕ್ಕಂಥ ಶಕ್ತಿಯ ಕೇಂದ್ರಗಳು. ಹಾಗಾಗಿ ಸರಿಯಾದ ಪ್ಲಾಂಟ್ ಅಂದರೆ ಸರಿಯಾದ ಗಿಡಗಳನ್ನು ನಾವು ಸರಿಯಾದ ದಿಕ್ಕಿನಲ್ಲಿ ಇಟ್ಟರೆ ಇದರಿಂದಾಗಿ ನಾವು ಹಣ, ಆರೋಗ್ಯ, ಶಾಂತಿಯನ್ನು ಕೂಡ ನಮ್ಮ ಮನೆಗಳಲ್ಲಿ ನೆಲೆಸುವಂತೆ ಆ ಗಿಡಗಳು ನೋಡ್ಕೊಳ್ತಾ ಹೋಗುತ್ತೆ. ಹಾಗೂ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸರಳವಾಗಿ ಹಲವಾರು ವಿಧದ ಗಿಡಗಳ ಅದರ ಉಪಯುಕ್ತತೆ ಬಗ್ಗೆ ತಿಳಿತಾ ಹೋಗಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನ್ನಿಸಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ನಾ ಸಮೃದ್ಧಿ ಜೀವನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.